ಸೊ ನಮಸ್ಕಾರ ವೀಕ್ಷಕರೇ, Times twenty four into seven ಬೆಳಗಾವಿ ನ್ಯೂಸ್ಗೆ ಸ್ವಾಗತ. ನಾನು ಉಮರ್. ನಾವು ಇವತ್ತು ಬಂದಿದ್ದೇವೆ CHIKODIಯಲ್ಲಿ. ಸೊ ಏನಪ್ಪಾ ವಿಷಯ ಎಂದರೆ, ನಾಗರಮುನ್ನೋಳಿ ಗ್ರಾಮ ಪಂಚಾಯಿತಿ ಅಂದ್ರೆ CHIKODI ತಾಲೂಕಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ನಾಗರಮುನ್ನೋಳಿ ಗ್ರಾಮ ಪಂಚಾಯಿತಿಯಲ್ಲಿ N M M S ಅನ್ನ ದುರ್ಬಳಕೆ ಮಾಡ್ತಾ ಇದ್ದಾರೆ. ಸೊ ಕೇಳಿದಂತ ಪತ್ರಕರ್ತರಿಗೆ ಉಡಾಫೆ ಉತ್ತರ ಕೊಡುತ್ತಿರುವ ಡಿಇಒ, ಅಂದ್ರೆ ನಾಗರಮುನ್ನೋಳಿ ಗ್ರಾಮ ಪಂಚಾಯಿತಿಯಲ್ಲಿ ರೌಡಿ ವರ್ತನೆ ಮಾಡುತ್ತಿರುವ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ತಾಲೂಕಾ ಪಂಚಾಯಿತಿ ಎಲ್ಲ ಅಧಿಕಾರಿಗಳು ಇವರು ಕಾವಲಾಗಿ ನಿಂತಿದ್ದಾರಾ ಅಥವಾ ಬೆನ್ನೆಲುಬಾಗಿ ನಿಂತಿದ್ದಾರಾ ಎಂಬ ಯಕ್ಷ ಪ್ರಶ್ನೆ ಉಂಟಾಗಿದೆ. ಸಿಸಿ ಗಟರ್ ಆಗಲಿ ಅಥವಾ ಸಿಸಿ ಕಾಂಕ್ರೀಟ್ ಆಗಲಿ ಎಲ್ಲದರಲ್ಲೂ ಕೇವಲ ಹತ್ತೇ ಹತ್ತು ಜನ ಲೇಬರ್ಗಳನ್ನ ನಿಲ್ಲಿಸಿದ್ದಾರೆ. ಮಾಸ್ಟರ್ ರೋಲ್ನಲ್ಲಿ ಇರೋರು ಬೇರೆ, ಫೋಟೋದಲ್ಲಿ ಇರೋರು ಬೇರೆ. ಈ ರೀತಿಯಾಗಿ ಒಂದು N M M S ಅನ್ನ ದುರ್ಬಳಕೆ ಮಾಡ್ತಾ ಮಾಡಿಕೊಳ್ತಾ ಇದ್ದಾರೆ. ಸೊ ಸಂಬಂಧಪಟ್ಟಂತ ಇ ಒ ಸಾಹೇಬ್ರೆ, ನೀವೇನಾದ್ರೂ ನಿದ್ರೆಗೆ ಜಾರಿದ್ರಾ? ಸೊ ಯಾಕಂತ ಅಂದರೆ ಇಲ್ಲೇ ಪಕ್ಕದಲ್ಲಿ ಇರುವಂತ ನಾಗರಮುನ್ನೋಳಿ ಗ್ರಾಮ ಪಂಚಾಯಿತಿಯ ಬಗ್ಗೆ ತಮಗೆ ಕಿಂಚಿಟ್ಟು ಅರಿವು ಇಲ್ಲ ಅಂದ್ರೆ ತಾವೆಲ್ಲ ಏನು ಮಾಡ್ತಾ ಇದ್ದಾರೆ ಎಂಬ ಆ, ಅರಿವು ಎಲ್ಲರಲ್ಲೂ ಮೂಡಿ ಬರ್ತಾ ಇದೆ. ನಮಸ್ಕಾರ.
ಹಚ್ಚಾಕ್ ಬರ್ತೈತಿ ನಿಮ್ಗೆ? ನಾ ಹಚ್ಚಂಗಿಲ್ಲ, ನನ್ನ ಕೆಲಸ ಅಲ್ಲ ಅದು.
ನೀವು ಹಚ್ಚಂಗಿಲ್ಲ ಅಂದ್ರೆ ಮುಗೀತು.
panchayat ಬಂದು ಸ್ಟಾಫ್ನಾಗ ಅವ್ರು.
ಬರ್ತೈತಿ ನಿಮ್ಗೆ? ಯಾವ ಹಚ್ಚಂಗಿಲ್ಲ ಕೆಲಸ. ನೀವು ಹಚ್ಚಂಗಿಲ್ಲ ಅಂದ್ರೆ ಮುಗೀತು. panchayat ಬಂದು ಸ್ಟಾಫ್ನಾಗ ಅವಸರ ಮಾಡಿ ಬರ್ತೈತಿ ನಿಮ್ಗೆ? ಯಾವ ಹಚ್ಚಂಗಿಲ್ಲ ಕೆಲಸ. ನೀವು ಹಚ್ಚಂಗಿಲ್ಲ ಅಂದ್ರೆ ಮುಗೀತು. panchayat ಬಂದು ಸ್ಟಾಫ್ನಾಗ ಅವಸರ ಮಾಡಿ.